ನಮಸ್ಕಾರ. ನಮ್ಮನೆ ಒಳಗಡೆನೆ ಹಾವು ಬಂದೈತೆ, ರ್ಯಾಟಲ್ ಸ್ನೇಕ್, ಕೆರೆ ಹಾವು. ನಮ್ಮ ಚಿಕ್ಕಪ್ಪ ಇವಾಗ ಬರ್ತಾರೆ, ಅದನ್ನ ಹಿಡಿತಾರೆ, ನೋಡೋದ ಹೆಂಗೆ ಹಿಡಿತಾರೆ ಅಂತ. ನಮಗಂತೂ ಹೆದ್ರಿಕೆ ನೋಡ್ರಿ. ಅಜ್ಜಿ ನಾನು ಇಲ್ಲಿ ಹೊರಗಡೆ ಅವ್ರನ್ನ ಪಾರ ಕಾಯ್ತಾ ಇದ್ದೀವಿ. ಇವಾಗ ಬರ್ತಾರೆ. ಅಂಡ್ ಎಲ್ಲಾದ್ರೂ ರೆಸ್ಕ್ಯೂ ಇದ್ರು ಹೇಳ್ರಿ, ನಮ್ಮ ಚಿಕ್ಕಪ್ಪ ಹಿಡಿತಾರೆ ಅವನ್ನ. ನಮ್ಮನೆಯೊಳಗೆ ಅಚಾನಕ್ ಆಕಸ್ಮಿಕ ಬಂದೈತೆ, ನೋಡುವ ಹೆಂಗೆ ಹಿಡಿತಾರೆ ಅಂತ. ಚಿಕ್ಕಪ್ಪ ಬಂದರು, ಇವರೇ ಚಿಕ್ಕಪ್ಪ ಆ ಹಿಡಿಯಕ್ಕೆ ಬಂದರು, ಹೋಗ್ತಾ ಇದ್ದಾರೆ ಒಳಗಡೆ. ಲಿಲಿಪೋ ಹೇಳಪ್ಪ. ನೋಡಿ ಚಿಕ್ಕಪ್ಪ ಬಂದರು, ಆ ವಿಡಿಯೋಕ್ಕೆ ಹೋಗ್ತಾ ಇದ್ದಾರೆ. ಇವಾಗ ನೋಡ್ರಿ ಮನೆ ಒಳಗಡೆ ಹಾವು ಬಂದೈತೆ, ನಮ್ ಚಿಕ್ಕಪ್ಪ ಹಿಡಿತವ್ರೆ, ನಾವ್ ಎದ್ರಿ. ಅಯ್ಯೋ ಎತ್ತರವಿಲ್ಲದಳವ ಯಪ್ಪ ಇಲ್ಲಿ ನೋಡ್ರಿ. ಅಯ್ಯೋ ಬರಿ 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 ಎಳವ, ಇಲ್ಲವೇ ಬರ್ತಕ್ ಬರಿ ಎಳವ ಎಳಬ ಎಲ್ಕಂಡ್ ಎಡ್ತ ಬರಿ ಇವ್ಡೆ. ನಮ್ಮನೆ ಒಳಗಡೆ ಹಾವು ಬಂದೈತೆ, ರೆಸ್ಕ್ಯೂ ಮಾಡಕ್ಕೆ ತಗೊಂಡೆ ನಾನ್ ಇರ್ತಾವ್ರಿ ಎಳಬ. ಯಪ್ಪ ಕಡಿಚೊಂಡ ಇಲ್ಲಿ ನೋಡ್ರಿ, ಇವಾಗ ತಗೊಬರ್ತಾರೆ. ನಾನಂತೂ ಹೊರಗಡೆ ಓಡ್ ಬಂದಿದ್ದೀನಿ. ಅಲ್ಲಿ ಎಳಬ ಹಂಗ ಹೊಡಿ ಎಂದು ಚಾರಮ ಎಂದದು ನೋಕ ಪುಡ್ಚೊಳಿ ತಲೆ ನಿಕ್ಕಿ ನೋಕ ನೋಕ ನಿಕ್ಕಿ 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 ಕಡಿಕನ್ನ ನಿಕ್ಕಿ ನೋಡಿ ಗಾಯ್ಸ್ ಬ್ರದರ್ಸ್, ಇಲ್ಲಿ ಅಲ್ಲಿ ಎಳ ಅಯ್ಯೋ ಇಲ್ಲಿ ಇಲ್ಲಿ ಹಿಂಗ ಎರ್ಜಿದ್ದಾಳ ಬಾಡ ಹೆಂಗ ಎಳವ ಐಂಟ ಕೌತು ಬಿಡಿಕಿ.
ಬೇಡ.
ನೋಡ್ರಿ ಎಲ್ಲಾದ್ರೂ ಮನೆಗೆ ರೆಸ್ಕ್ಯೂ ಮಾಡಕ್ಕಿದ್ರೆ ನಮ್ ಬೆಳಬ ಔಟೆ ಪೋಯ್ ಹೇಳಬ ವಾಪಸ್ಸು. ನೋಡ್ರಿ ಪೋಯ್ ಎಳಬ ಹಂಗೆ ಎಲ್ಕನ್ನಲ್ಲ ಎಳಬ ಎಡ್ತಿಟ್ಟು ಎಳಬ ಹಂಗೆ ಎಲ್ಕನ್ನಲ್ಲ ಎಳಬ.
ಇದು ನಾಚ ಬಾ.
ಅಯ್ಯಪ್ಪ ಅಯ್ಯೋ ನೋಡ್ರಿ ಸೇಫಾಗಿ ಹಿಡಿದ್ಬಿಟ್ಟು ಮತ್ತೆ ಹೋಗ್ತಾ ಇದ್ದಾರೆ ಚಿಕ್ಕಪ್ಪ. Thank you. And ಯಾರಾದರೂ ರೆಸ್ಕ್ಯೂ ಹೋಗಿದ್ರೆ ಹೇಳಿ, ನಮ್ಮ ಚಿಕ್ಕಪ್ಪ ಬಂದು ಹಿಡಿತಾರೆ ಸೇಫ್ಟಿಯಾಗಿ. ಎಷ್ಟು ಧೈರ್ಯದಲ್ಲಿ ಹಿಡಿದ್ರು ಅಂದರೆ ಅದು ಕೆರೆ ಯಪ್ಪ, ಯಾವ ಹಾವಾದ್ರೂ ಚಿಕ್ಕಪ್ಪ ಹಿಡಿತಾರೆ. ಒಂದು ಹೆಲ್ಪ್ ಮಾಡೋದ್ರ. ಆ್ಯಂಡ್ ಯಾವ ಹಾವುಗಳನ್ನ ಸಾಯಿಸ್ಬೇಡಿ. ಈಸಿಯಾಗಿ ಯಾರಾದರೂ ರೆಸ್ಕ್ಯೂ ಮಾಡೋರು ಇದ್ದರೆ ಅವ್ರಿಗೆ ಹೇಳ್ಬಿಟ್ಟು ಕರೆಸಿ ರೆಸ್ಕ್ಯೂ ಮಾಡಿಸಿ ಅಷ್ಟೇ. Thank you, much love all.